ನಮಸ್ತೆ ನನ್ನ ವೀಕ್ಷಕರೇ, ಇಂದು ಮಾಗಡಿಯಿಂದ ಮೇ ನಾಲ್ಕರಂದು ಶ್ರೀ ಹನುಮಮಾಲೆಯನ್ನು ಧರಿಸಿ ಇವತ್ತು ನಮ್ಮ ರಾಮನಗರದ ರಾಮದೇವರ ಬೆಟ್ಟಕ್ಕೆ ಹಲವಾರು ಭಕ್ತಾದಿಗಳು ಬಂದು ಆ ಭಗವಂತನ ದರ್ಶನ ಮಾಡಿದ್ದೇವೆ. ಪ್ರತಿ ವರ್ಷವೂ ಕೂಡ ಮೇ ನಾಲ್ಕರಲ್ಲಿ ಹನುಮಮಾಲೆ ಇರುತ್ತೆ. ಸಮಸ್ತ ಭಕ್ತಾದಿಗಳು ಕೂಡ ಈ ಹನುಮಮಾಲೆಯನ್ನು ಧರಿಸಿ ಆ ಭಗವಂತನ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ತಾ ಪ್ರತಿ ವರ್ಷವೂ ಕೂಡ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು. ಇವತ್ತು ಹಲವಾರು ಚನ್ನಪಟ್ಟಣದವರು, ಕನಕಪುರದವರು, ರಾಮನಗರದವರು, ಮಾಗಡಿಯವರು, ಹಲವಾರು ಭಕ್ತಾದಿಗಳು ಇವತ್ತು ರಾಮದೇವರ ಬೆಟ್ಟಕ್ಕೆ ಬಂದು ಆ ಭಗವಂತನ ದರ್ಶನ ಪಡುವಂಥ
ಏನ್ ಮಾಡ್ತಾ ಇದ್ದೀರಿ? ಇಲ್ಲ.
ಸುಮ್ಮನೆ ಎಲ್ಲ ಬಂದ್ಬಿಡ್ತಿದ್ದೆ ಒಂದ್ಸಲ.
ಹಾಂ ಶ್ರೀ ರಾಮದೇವರ ಬೆಟ್ಟಕ್ಕೆ ಆಗಮನ.